ದುಡುಕಿ ಇತಿಹಾಸನ ಸೃಷ್ಟಿಸೋಕಾಗಲ್ಲ, ಅದಕ್ಕೊಂದು ಕಿಡಿ ಬೇಕಷ್ಟೇ. ಆವತ್ತು ಕಾಡ್ಗಿಚ್ಚೆ ಹತ್ಕೊಂಡು.
ಹೆಂಗೆ ನಮ್ಮ ವಿರಾಜಪೇಟೆ ಫ್ರೆಂಡ್ಸ್ ಎಲ್ಲರೂ ಇದ್ದೀರಾ?
ಡಿಜೆ ಬೆಳಗ್ಗೆ ಅವರಿಗೆಲ್ಲ ಊಟ ಕೊಟ್ಟಿದ್ದ ಪಾತ್ರ ಅಲ್ಲೇ ಇರ್ಬೇಕೇನೋ, ಮೂವತ್ತು ಜನರಿಗೆ ಅಲ್ಲಿತ್ತು. ಹಾ.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ಹಾಯ್ ಬಾಸ್, ಹೇಗಿದ್ಯಾ?
ಏಯ್, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ಮಧುರ ಓ ಮಧುರ.
ಸೊ ನಮಸ್ಕಾರ ಬಾಸ್ ಅಂಡ್ ಗರ್ಲ್ಸ್, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ AD KANNADA VLOGS. So ಈ ನೈಟ್ ಏನು ವಿಶೇಷಪ್ಪ ಅಂದರೆ, ಎಲ್ಲ ವಿರಾಜಪೇಟೆ ಬಾಯ್ಸ್ ಅಂಡ್ ಗರ್ಲ್ಸಿಗೆ ಗೊತ್ತಿರುತ್ತೆ ಏನಂತ, ಬಟ್ ಗೊತ್ತಿರೋದವ್ರಿಗೆ ಹೇಳ್ತೀನಿ. ಈ ನೈಟ್ ಇಪ್ಪತ್ತೆರಡು ಗಣೇಶ ಮೆರವಣಿಗೆ ಬರುತ್ತೆ ರೋಡಿಗೆ. ಇಷ್ಟು ದಿವಸ ಕಷ್ಟಪಟ್ಟಿದ್ದು ಒನ್ ನೈಟ್ ತೋರಿಸ್ತಾರೆ ಹೇಗಿರುತ್ತೆ ಅಂತ. ಅದು ಡಿ ಜೆ ಆಗಿರಲಿ, ಬ್ಯಾಂಡ್ ಸೆಟ್ ಆಗಿರಲಿ, ತೇರಾಗಿರಲಿ, ಮಂಟಪ ಆಗಿರಲಿ. ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಈ ವಿಡಿಯೋ ಕೊನೆವರೆಗೂ ನನ್ನ ಜೊತೆ ಇರಿ, ನಾನು ನಿಮ್ಮ ಜೊತೆ ಇರ್ತೀನಿ. ಬನ್ನಿ ಹೋಗೋಣ.
ಈ ಮಳೆ ಅಂತೂ ನಿಲ್ಲೋಗೆ ಕಾಣಿಸ್ತಾ ಇಲ್ಲ, ಅಂದ್ರೂ ನಾವು ಹೋಗಿ ನೋಡೋದಂತೂ ಮಿಸ್ ಮಾಡೋದಂತೂ ಬೇಡ. ಇವಾಗ ನಾನು ಚೌಕಿಯಲ್ಲಿದ್ದೀನಿ. ಜನ ನೋಡ್ಬೋದು ಗುರು ಎಷ್ಟಿದ್ದಾರೆ ಅಂತ. ಆಕ್ಚುಲಿ ಗಣಪತಿ ಟೆಂಪಲಲ್ಲಿ ಗಣಪತಿ ಕೂರ್ಸ್ರು ಅನ್ಸುತ್ತೆ ತೇರಿಗೆ, ಅದಕ್ಕೆ ಪಟಾಕಿ ಎಲ್ಲ ಹೊಡಿತಿದ್ದಾರೆ. ಒಂದು ನೋಡೋಣ ತೇರ್ ಹೇಗಿದೆ ಅಂತ. ಯಾವತ್ತಿದ್ರು ಇವರು ವಿಭಿನ್ನವಾಗಿ ಮಾಡಿರ್ತಾರೆ, ಈ ಸತಿ ಹೇಗೆ ಮಾಡಿರ್ತಾರೆ ಅಂತ ನೋಡೋಣ ಬನ್ನಿ.
ವಾವ್, ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ, ಸೂಪರ್ ಆಗಿ ಕಾಣಿಸುತ್ತೆ ಮಾತ್ರ.
ಇದು ನಮ್ಮ ಕ್ಲಾಕ್ ಟವರ್. ಕ್ಲಾಕ್ ಟವರಿನ ಒಂದು ವ್ಯೂ ನೋಡ್ಕೊಳ್ಳಿ ಹೇಗಿದೆ ಅಂತ. ಅಲ್ಲಿ ಗೌರಿ ಟೆಂಪಲ್ ತನಕನೂ ಜನ ಕಾಣಿಸ್ತಿದ್ದಾರೆ ಗುರು ಇವಾಗ. ಅವಾಗ್ಲೇ ಅಷ್ಟು ಜನ ಇರ್ತಿಲ್ಲ, ಇವಾಗ ಇಷ್ಟು ಜನ ಬಂದಿದ್ದಾರೆ. ಇದು ನೋಡ್ಬೋದು, ಇದು ನಮ್ಮ ಸುಲ್ತಾನ್ ಅಂತ ಹೆಸರಿಗೆ ತಕ್ಕಾಗೆ ಮಾಡಿದ್ದಾರೆ. ಇದಕ್ಕೆ ಟಕ್ಕರ್ ಕೊಡೋಕೆ ಯಾವ್ದಿದೆ ನೋಡೋಣ ಬನ್ನಿ. ಇದು ಬಂದು ನಮ್ಮ ಮೂರ್ನಾಡ್ ರೋಡ್ದು ಕಾವೇರಿ ಸಮಿತಿಯವ್ರದ್ದು. ಇನ್ನು ಗಣಪತಿ ಕೂರ್ಸಿಲ್ಲ, ಒಳಗೆ ಪೂಜೆ ಮಾಡ್ತಿದ್ದಾರೆ. ಪೂಜೆ ಆದ್ಮೇಲೆ ಕೂರ್ಸ್ತಾರೆ. ಬನ್ನಿ ಮುಂದೆ ಹೋಗೋಣ. ಕೂರ್ಸಾದ್ಮೇಲೆ ತೋರಿಸ್ತೀನಿ ಇನ್ನೊಂದ್ಸತಿ ಹೇಗಿರುತ್ತೆ ಅಂತ.
ಎಲ್ಲ ಅಂಗಡಿಗಳು ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪಾತ್ರೆ ಅಂಗಡಿ ಹಾಕಿದ್ದಾರೆ, ಅದ್ರ ಪಕ್ಕನೇ ಏನೋ ಚುರುಮುರಿ ಅಂಗಡಿ ಹಾಕಿದ್ದಾರೆ. ಹಂಗೆ ರೈಟ್ ಸೈಡ್ ನೋಡಿದ್ರೆ ಬಟ್ಟೆ ಅಂಗಡಿ ಹಾಕಿದ್ದಾರೆ, ಸುಮಾರು ಅಂಗಡಿ ಹಾಕಿದ್ದಾರೆ. ಇನ್ನು ಮುಂದೆ ಯಾವ್ಯಾವ್ದು ಅಂಗಡಿ ಇದೆ ಅಂತ ನೋಡೋಣ. ನೀವೇನ್ ಬರೀ ಇವನು ಜನನ ತೋರಿಸ್ತಿದ್ದಾನೆ ಅಂತ ಅನ್ಕೊಂಡಿದ್ದೀರಾ? ಅದೇ ಅಲ್ವಾ, ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಆಡ್ಸ್ ಬರುತ್ತಲ್ವಾ, ಹಾಗೆ ಇದು ಸಹ. ಇವಾಗ ನೋಡಿ, ನಿಜವಾದ ಮೂವಿ ತೋರಿಸ್ತೀನಿ ನಿಮ್ಗೆ. ಇನ್ ಕೆಲವೇ ಕ್ಷಣಗಳಲ್ಲಿ ನಾನು ತೋರಿಸ್ತೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವಾಗ ನಾನು ಬಸವನ ಗುಡಿ ಮುಂದೆ ಇದ್ದೀನಿ. ಇನ್ನು ಗಣಪತಿನ ಕೂರಿಸ್ತಾ ಇದ್ದಾರೆ, ನೋಡಿ ಹೇಗಿದೆ ಅಂತ. ಈ ಸೈಡ್ ಕೂರಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಯಾಕಂದ್ರೆ ಸೀನಿಯರ್ ಸಿಟಿಸನ್ಗಳಿಗೆ ತೊಂದರೆ ಆಗ್ಬಾರ್ದು ನೋಡಕ್ಕೆ ಅಂತ ಆ ಕಡೆನೂ ಕೂರಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹಂಗೆ ನಮ್ ತರ ಹೆಂಗೆ ಎನರ್ಜೆಟಿಕ್ ಇರೋರಿಗೆ ನಡ್ಕೊಂಡು ಓಡ್ಕೊಂಡು ಇರ್ಬೇಕು ಅಂತ ರೋಡ್ ಕೊಟ್ಟಿದ್ದಾರೆ. ಅಂಗಲಮ್ಮ ಟೆಂಪಲ್ ನಡೀತಾ ಇದ್ದೀನಿ ಇವಾಗ. ತೆಲುಗು ಬೀದಿಯಲ್ಲಿ ಇದ್ದೀನಿ, ಜೈನ್ ಸ್ಟ್ರೀಟ್ ಅಲ್ಲಿ. ಇಲ್ಲಿ ಅಂಗಳಮ್ಮ ಟೆಂಪಲ್ ಇದೆ, ಅವ್ರದ್ದು ಡಿಜೆ ನೋಡ್ಬೋದು, ಅವ್ರದ್ದು ತೇರು ತೋರಿಸ್ತೀನಿ ಬನ್ನಿ. ಇನ್ನೂ ಇವರು ಗೌರಿ ಗಣೇಶನ ಕೂರ್ಸಿಲ್ಲ, ಕೂರ್ಸದ್ ಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ ಇವ್ರದ್ದು. ಬಟ್ ಇವ್ರದ್ದು ಸಾಗರ ಡಿಜೆ ನೋಡಿ ಹೇಗಿದೆ ಅಂತ. ಟೀಮ್ ಟ್ವೆಂಟಿ ಫೋರ್ ಅಂತ ಸಖತ್ತಾಗಿದೆ. ಸೊ ಗಾಯ್ಸ್, ಇವಾಗ ನಾವು ದಖನಿ ಮೊಹಲ್ಲಾಗ ಹೋಗ್ತಿದೀವಿ. ಅವ್ರು ಹೆಂಗ್ ಕೂರ್ಸಿದಾರೆ, ಅವ್ರು ಹೆಂಗ್ ಪ್ರಿಪರೇಷನ್ ಮಾಡಿದಾರೆ ಅಂತ ನೋಡೋಣ ಬನ್ನಿ. ಸೊ ಕೂರ್ಸಾಯ್ತು, ಇವಾಗ ಫ್ರಂಟ್ ವ್ಯೂ ನೋಡ್ಕೊಳ್ಳಿ ದಖನಿ ಮೊಹಲ್ ಅದು ಹೆಂಗಿದೆ ಅಂತ. ನಮ್ಮೂರ್ ಆನೆ ಮೈಸೂರಲ್ಲಿ ಅಂಬಾರಿವರೆಗೆ ಹೋಗಿದೆ, ಹಂಗೆ ಅಂತ ಇಲ್ಲೊಂದು ಆನೆ ತೋರ್ಸ್ಕೊಡ್ತೀನಿ ನಿಮ್ಗೆ, ಬನ್ನಿ. ಹೇಳಿದಲ್ವಾ ಆನೆ ತೋರಿಸ್ತೀನಿ ಅಂತ. ಎಷ್ಟು ಒರಿಜಿನಲ್ ಆಗಿದೆ ನೋಡಿ ಆನೆ. ಇದು ನೋಡಿ ಗುರು, ಎಷ್ಟು ನೆಕ್ಸ್ಟ್ ಲೆವೆಲ್ ಕ್ರಿಯೇಟಿವಿಟಿ ಮಾಡಿದ್ದಾರೆ ಅಂತ ಬಾಲಾಂಜನೇಯ ಟೆಂಪಲ್ ಅವರು. ಏ ನಮ್ಮ ಏರಿಯಾ, ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಪಕ್ಕ ಮಂಗ ಬರ್ತಿತ್ತು, ಬಾಲಾಂಜನೇಯ ಟೆಂಪಲ್ ಇತ್ತು. ಬಟ್ ಈ ಮಂಗ ನೋಡಿ ಗದೆ ಇಟ್ಕೊಂಡು ಕೂತ್ಕೊಂಡಿದೆ. ಏನ್ ಹೇಳೋಣ ಗುರು ಇವ್ರ ಕ್ರಿಯೇಟಿವಿಟಿಗೆ, ಜೈ ಆಂಜನೇಯ ಅಂತ ಹೇಳ್ಬೇಕಷ್ಟೇ. ಯಾವಾಗಾದ್ರೂ ಹುಲಿ ನಡೆದಿರೋದು ನೋಡಿದೀರಾ? ಇಲ್ಲಿ ನೋಡಿ, ಆಂಜನೇಯ ನೋಡಿದಾರೆ ಒಬ್ರು, ಎಲ್ಲ ನಡೀತಿದಾರೆ.
ಆದಿಭಾಯ್ ವಿಶೇಷ ಅಪರೂಪ ಕಾಣೋದು Virajpet.
ಏನಿಲ್ಲ ಬಾಯ್, ಸೂಪರ್ ಆಗಿದೆ bye. How is life going on?
Life is going on S Vyasa.
Okay.
S Vyasa University.
ಮತ್ತೆ ಹೇಗಿದೆ, ಹೇಗೆ ನಡೀತಿದೆ?
ಈಗ ಕರೆಂಟ್ಲಿ ಎಂ ಸಿ ಎ ಮಾಡ್ತಿದ್ದೀನಿ.
ಹಾ, ಅದಲ್ಲ
ಮತ್ತೆ Gauri Ganesha full super super super.
ಸೂಪರಾ? Okay. ಜನ ನೋಡ್ಬೋದು ಆಚೆ ಈಚೆ ಎಷ್ಟು ಜನ ಇದ್ದಾರೆ ಅಂತ. ಹಾಯ್ ಗಗನ್, ಹೇಗಿದೆ?
ಅದೇ ಮಹಾ ನೋಡಿ ಮಜಾ ಮಾಡಿ.
ಅಷ್ಟೇನಾ? ಓಕೆ ಅಮ್ಮ.
ಹಾಯ್ ಬಾಸ್, ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ನನ್ನ ಬ್ಲಾಗಲ್ಲಿ ಬಂದಿದ್ದೆ.
ಹಾಯ್ ಹಾಯ್, ಆರಾಮ?
ಆರಾಮ್, ಸೂಪರ್. ಹೇಗೆ ನಡೀತಿದೆ?
ಫುಲ್ ಎಲ್ಲ ಕ್ರೇಜಿ ಆಗಿ ನಡೀತಿದೆ.
ಹೌದಾ bro?
Full waiting.
Waiting? ಏನಕ್ಕೆ waiting?
D J D J start ಆಗ್ಲಿ ಅಂತ.
ಹೌದಾ, okay bro, bye bye.
bye
Hi boss, ಹೇಗಿದ್ಯಾ?
ಏಯ್, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಅದೇ ಮಹಾ ನೋಡಿ ಮಜಾ ಮಾಡಿ.
Sixty four sixty five ಅರವತ್ತ ನಾಲ್ಕು ಅರವತ್ತ ಐದು.
ಬಾಯ್ಸ್ ಜೊತೆ ಒಂದು ಸಣ್ಣ ಟೀ ಬ್ರೇಕ್ ಮಾಡೋಣ ಟ್ವೆಲ್ ಓ ಕ್ಲಾಕಿಗೆ. ಟೀ
ಟೈಮ್ ಎಷ್ಟು?
Twelve seven.
ಹನ್ನೆರಡು ಗಂಟೆ ಆಗಿದೆ. ನಿಮಗೆ ಏನಾದ್ರು ಬೇಕು ಅಂದ್ರೆ ಹೇಳಿ ತಗೊಳ್ಳಿ. ನೋಡಿ ಯಾವ್ದು ಬೇಕು ಅಂತ.
ಡೋನಟ್ಸ್ ಇದೆ.
ಹಾಂ, ಡೋನಟ್ಸ್ ಇದೆ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಕಾಫಿ ಟೀ ಎಲ್ಲ ಆಯಿತು, ಇವಾಗ ಸ್ವಲ್ಪ ಡ್ಯಾನ್ಸ್ ಮಾಡುವಾ?
ಹೆಂಗೆ ನಮ್ಮ ವಿರಾಜಪೇಟೆ ಫ್ರೆಂಡ್ಸ್ ಎಲ್ಲರೂ ಇದ್ದೀರಾ?
ಹ್ಞೂ, ಇದ್ದೀವಿ.
ಇವಾಗ ಡಿ ಜೆ ಸ್ವಲ್ಪ ಸೌಂಡ್ ಜಾಸ್ತಿ ಆಯ್ತು ಅಂತ ನಿಲ್ಸ್ಬಿಟ್ಟಿದ್ದಾರೆ ಡಿ ಜೆನ. ಭಾವ ಬಂದ್ರು ಭಾವ ಬಂದ್ರು ಅಂತ ಹೇಳ್ತಿದ್ರು, ನಿಜವಾಗ್ಲೂ ಭಾವನೆ ಬಂದ್ಬಿಟ್ರು, ಅದಕ್ಕೆ ನಿಲ್ಸಿದ್ರು. ನೋಡೋಣ ಎಷ್ಟು ಸ್ಟಾರ್ಟ್ ಮಾಡ್ತಾರಂತ. ದಗನಿ ಮೊಹಲ್ಲ ಅದು ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ ಮಾತ್ರ.
ನಾವೊಂದು ಎರಡು ಮೂರು ಗಣೇಶ ಗೌರಿದು ಹೆಸರು ಹೇಳಲ್ಲ, ನೀವೇ ಗೆಸ್ ಮಾಡಬೇಕು ಅದು ಯಾವ ಏರಿಯಾದು ಅಂತ. ಯಾಕಂದರೆ ಈ ವಿಡಿಯೋಲ್ಲಿ ನನ್ನ ಜೊತೆ ನೀವು ಇದ್ದೀರಾ ಅಂತ ನೋಡಬೇಕು. ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ ಯಾವುದು ಅಂತ.
ಬಾಯ್ಸ್ ಕಷ್ಟಪಟ್ಟು ಡಿ ಜೆನ ತಗೊಂಬಂದಿದ್ರು, ಬಟ್ ಪೊಲೀಸ್ ಅವ್ರು ನಿಲ್ಸಿದಾರೆ ಗುರು. ಇವಾಗ ಆನ್ ಮಾಡಕ್ಕೆ ಬಿಡ್ತಾರಾ ಅಥವಾ ಇಲ್ವಾ ಅಂತ ಗೊತ್ತಿಲ್ಲ. ಬೈಕೇರಿ ಗಣೇಶ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಇವ್ರು ಡಿ ಜೆನು ನೋಡ್ಬೋದು ಇಲ್ಲಿ ಈ ಕಡೆ.
ಇಲ್ಲಿ ನೋಡಿ ಶಿವಕೆರೆ ಡಿ ಜೆ, ಇವ್ರು ಬ್ಯಾಟಲ್ ಚೌಕಿಯಲ್ಲಾಗುತ್ತೆ, ಆಮೇಲೆ ನೋಡೋಣ ಬನ್ನಿ. ಈ ಲೈನಪ್ಪಿಗೆ ನಾನು ಹೇಳ್ತಿದ್ದು, ಕಾಯ್ತಾ ಇದ್ದಿದ್ದು ನೋಡಿ, ಈ ಲೈನಪ್ ನೋಡಿ ಹೇಗಿದೆ ಅಂತ. ದೂರದಿಂದ ದೂರ ತನಕ ತೇರಿದೆ.
ಇದು ನಮ್ಮ ಶಿವಕೇರಿಯ ಗಣೇಶ ನೋಡಿ ಹೇಗಿದೆ ಅಂತ ಸ್ವಲ್ಪ ಕ್ಲೋಸ್ ಅಪ್ ತೋರಿಸ್ತೀನಿ ಬನ್ನಿ, ಮುಂದೆ ಹೋಗೋಣ. ಇದು ಸುಣ್ಣದ ಬೀದಿ ನೋಡಿ ಹೇಗಿದೆ ಅಂತ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. ಕೆಂಪುಲಿ ನಾನು ಹೊಡ್ದ ಅಂದ್ರೆ.
ಗಣಪತಿ ಮತ್ತು ತೇರ್ ನೋಡಿ ಹೇಗಿದೆ ಅಂತ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ. ಸಖತ್ತಾಗಿದೆ, it's huge, ದೊಡ್ಡದಾಗಿದೆ ಗಣೇಶ. ಗಾಂಧಿನಗರದ ಗಣೇಶ ನೋಡಿ.
ಶ್ರೀರಾಮನ ಭಕ್ತ ತ್ರೇತಾಯುಗದಲ್ಲಿ ಜನಿಸಿ
ನೆಹರು ನಗರದ ಗಣೇಶ ನೋಡಿ, Nehru Nagar boys and girls. ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ. ನೆಹರು ನಗರ ಡಿ ಜೆ ಇಲ್ಲಿದೆ, ಪಂಜರ್ಪೇಟೆ ಡಿ ಜೆ ಅಲ್ಲಿದೆ, ಬಟ್ ಪಂಜರ್ಪೇಟೆ ಗಣೇಶ ಇಲ್ಲಿದೆ. ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ಬನ್ನಿ. ನಮ್ಮ ಗೌರಿಕೆರೆ ಗಣೇಶ ನೋಡಿ, ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ. ಗೌರಿ ನೋಡಿ.
ದೇವಿಯ ಪುತ್ರ ಆಂಜನೇಯ
ಇದು ಬಂದ್ಬಿಟ್ಟು ನಮ್ಮ ಕುಕ್ಲೂರ್ ಗಣಪತಿ. ಇದು ನಾನು ಬನ್ನಿ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ಗಣೇಶ ಹೇಗಿದೆ ಅಂತ.
ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ. ಎಂತಾಯ್ತು ಅಣ್ಣ? ರಾತ್ರಿ ಒಂದು ಸುಮಾರು ಎರಡೂವರೆ ಗಂಟೆ ಆಗಿರ್ಬೋದು.
ಇವಾಗ ಡಿ ಜೆ ಆನ್ ಮಾಡಿದ್ದಾರೆ. ಡಿ ಜೆ ಹತ್ರ ಹೋಗಕ್ ಆಗಲ್ಲ ಗುರು, ಯಾಕಂದ್ರೆ ನಮ್ಮ ಬಾಯ್ಸ್ ನೋಡಿ ಇಲ್ಲಿ ನಾಲ್ಕುವರೆಗೆ ತಿಂತಾ ಇದ್ದಾರೆ. ಡಿ ಜೆ ಆಫ್ ಮಾಡಿರುವಾಗ ಡಿ ಜೆ ಹತ್ರ ನಿಂತ್ಕೊಂಡಿದ್ರು, ಈಗ ಆನ್ ಮಾಡಿರುವಾಗ ತಿಂತಾ ಇದ್ದಾರೆ. ಏನ್ ಹೇಳೋಣ ಹೇಳಿ, ಏನ್ ಮಾಡೋಕ್ಕಾಗಲ್ಲ. ಬನ್ನಿ ಇವ್ರ ಬ್ಯಾಟಲ್ ನೋಡೋಣ ಇವಾಗ ಹೆಂಗಿರುತ್ತೆ ಅಂತ.
ನಾವು ಮೊದ್ಲು ಅನ್ಕೊಂಡಿದ್ವಿ ಏನು ಇಲ್ಲ ಅಂತ ಹೇಳ್ಬಿಟ್ಟು, ಬಟ್ ಈಗ ಕಾಂಪಿಟೇಷನ್ ಅಂತೂ ನೆಕ್ಸ್ಟ್ ಲೆವೆಲ್. ಮುಂದೆ ನೋಡಿ ಇನ್ನೂ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಟೈಮ್ ಬಂದು ಸಿಕ್ಸ್ ಟ್ವೆಂಟಿ ಆಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಗೌರಿ ಗಣೇಶನ ವಿಸರ್ಜನೆ ಮಾಡುವ ಸಮಯ. ಸೊ ವಿರಾಜಪೇಟೆಯಲ್ಲಿ ಇದೊಂದೇ ಹಬ್ಬಕ್ಕೆ ಎಲ್ಲರೂ ಗೆಟ್ ಟುಗೆದರ್ ಆಗ್ತಾರೆ. ಅದು ಯಾವ್ಯಾವ ಊರಲ್ಲಿ ಕೆಲಸ ಮಾಡ್ತಿರ್ತಾರೋ, ಅದು ಯಾವ್ಯಾವ ಊರಲ್ಲಿ ಓದ್ತಾ ಇರ್ತಾರೋ ಎಲ್ಲರೂ ಬರ್ತಾರೆ, ಎಲ್ಲರೂ ನೋಡ್ತಾರೆ, ಒಂದು ಹ್ಯಾಪಿ ಮೂಮೆಂಟ್ ಟೈಮ್ ಸ್ಪೆಂಡ್ ಮಾಡ್ತಾರೆ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ.
ರಾತ್ರಿಯಾಗಿ ಬೆಳಗಾದ್ರೂ ಇವ್ರದ್ದು ವಾರಂತೂ ಮುಗ್ದಿಲ್ಲ. ಈ ವಾರ್ ಹೆಂಗಿತ್ತು, ಎಷ್ಟು ಎಂಜಾಯ್ ಮಾಡಿದ್ರಿ, ಯಾವ್ದು ಸೂಪರ್ ಆಗಿತ್ತು, ಯಾವ್ದು ಸಖತ್ತಾಗಿತ್ತು ಅಂತ ಕಮೆಂಟ್ ಮಾಡಿ ನೋಡೋಣ. ನಾವು ಎಷ್ಟೇ ಟೌನ್ನ ಗಲೀಜು ಮಾಡಿದ್ರು ಅದರ ನೆಕ್ಸ್ಟ್ ಸಂಜೆನೆ ಕ್ಲೀನ್ ಮಾಡ್ತಾರಲ್ವಾ, ಪಂಚಾಯತ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಎಲ್ರಿಗೂ ಗೊತ್ತಿರೋ ಹಾಗೆ ಇದು ನಮ್ಮ ಗೌರಿಕೆರೆ. ಇಲ್ಲ ಎಲ್ಲ ಗಣಪತಿಗಳನ್ನು ವಿಸರ್ಜನೆ ಮಾಡೋದು. ಈಗಾಗೆ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಬಿಟ್ಟಿದ್ದಾರೆ. ಬನ್ನಿ ಒಂದು ಎರಡು ಮೂರು ಬಿಡೋದ್ನ ನೋಡೋಣ. ಇಲ್ಲೆಲ್ಲ ಜನ ನೋಡ್ಬೋದು ಗಣೇಶ ವಿಸರ್ಜನೆ ಮಾಡಕ್ಕೆ. ಇಲ್ಲೆಲ್ಲ ಜನ ನೋಡ್ಬೋದು ಗಣೇಶ ವಿಸರ್ಜನೆ ಮಾಡೋ ನೋಡಕ್ಕೆ ಕೂತ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಆಲ್ ಬಿಟ್ಟಿದಾರ. ಹೀಗೇನೆ ಒಂದೊಂದಾಗೆ ಒಂದೊಂದಾಗೆ ಗೌರಿ ಗಣೇಶನ ಬಿಡ್ತಾರೆ ಗೌರಿ ಕೆರೆಗೆ.
ಇಲ್ಲಿ ನೋಡ್ಬೋದು ಇವಾಗ ನಿನ್ನೆ ರಾತ್ರಿ ಹೇಗಿತ್ತು, ಬೆಳಗ್ಗೆ ಹೇಗಿದೆ ಅಂತ.
ಎಲ್ಲ ಗಣೇಶನ ಬಿಟ್ಟಾಯ್ತು. ಹೇಗಿತ್ತು ಮೆರವಣಿಗೆ ಅಂತ ಕಮೆಂಟ್ ಮಾಡಿ, ಮತ್ತು ಯಾವ್ದು ನಿಮಗೆ ಇಷ್ಟ ಆಯಿತು ಅಂತಾನೂ ಕಮೆಂಟ್ ಮಾಡಿ. ಇನ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಂತ ಹೇಳ್ತಾ ready vlogs signing off. Tata, bye bye.